Hi friends, welcome to Tejas kitchen. ಇವತ್ತು ನಾವು ತುಂಬ ಚೆನ್ನಾಗಿ ರುಚಿಯಾದಂತಹ ತೆಂಗಿನಕಾಯಿ ಇಡ್ಲಿ ಮತ್ತು ತೆಂಗಿನಕಾಯಿ ಚಟ್ನಿ ಮಾಡೋದು ನೋಡೋಣ. ಇದಕ್ಕೋಸ್ಕರ ಒಂದು ಕಪ್ಪಷ್ಟು ಅವಲಕ್ಕಿ ತಗೊಂಡು ಒಂದು ಮೂರ್ನಾಲ್ಕು ಸಾರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಅದರಲ್ಲಿರೋ ಧೂಳು ಎಲ್ಲ ಹೋಗೋ ಥರ, ಆ ಕಲ್ಲರು ನೀರು ಕಲ್ಲರೆಲ್ಲ ಚೇಂಜ್ ಆಗೋವರೆಗೂ ಒಂದು ಮೂರು ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಅವಲಕ್ಕಿ ನೆನೆಯೋಷ್ಟೊತ್ತಾದರೆ ಸಾಕು, ತುಂಬ ಹೊತ್ತು ಬೇಡ. ಇವಾಗ ನಾವಿಲ್ಲಿ ಇಡ್ಲಿ ರವೆ ತೊಗೊಂಡಿದ್ದೀವಿ ಎರಡು ಕಪ್ಪಷ್ಟು. ನೀರು ಹಾಕಿ ಒಂದು ಸಾರಿ ತೊಳ್ಕೊಳ್ಳೋಣ. ನೀರು ಎಲ್ಲ ಹಾಕಿದ್ಮೇಲೆ ಒಂದು ಸಾರಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೆರಡರಿಂದ ಮೂರು ನಿಮಿಷ ಬಿಟ್ಟರೆ ರವೆ ಎಲ್ಲ ಕೆಳಗಡೆ ಕುತ್ಕೊಳ್ಳುತ್ತೆ. ಆಗ ಮೇಲಿರೋ ನೀರೆಲ್ಲ ಚೆಲ್ಬಿಡಿ. ಈಗ ನೀರು ಹಾಕಿ ಪಕ್ಕಕ್ಕೆ ನೆನೆಸಿಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿದಿಟ್ಕೊಳ್ಳೋಣ. ಬರೀ ವೈಟ್ಗೆ ಇರೋ ಪಾರ್ಟ್ ಮಾತ್ರ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು. ನೋಡಿ, ಅವಲಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಅವಲಕ್ಕಿನ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ತುಂಬ ಟೈಮ್ ಹಿಡಿಸೋದಿಲ್ಲ ಫ್ರೆಂಡ್ಸ್, ಅವಲಕ್ಕಿ ನೆನೆಯೋಷ್ಟೊತ್ತು ಟೈಮ್ ಸಾಕು. ಒಂದು ಕಪ್ಪಷ್ಟು ಕೊಬ್ಬರಿ, ಒಂದು ಕಪ್ಪು ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪೇ ಸಾಕು ಕೊಬ್ಬರಿ, ಯಾಕಂದರೆ ತುಂಬ ಜಾಸ್ತಿ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ತುಂಬ ಹೆವಿ ಆದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ. ಈಗ ರವೆ ಕೂಡ ಚೆನ್ನಾಗಿ ನೆಂದಿದೆ. ನೀರೆಲ್ಲ ಬಗ್ಗಿಸ್ಬಿಟ್ಟು ಈ ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ. ಎಲ್ಲ ರವೆ ನಾವೇನು ರುಬ್ಕೊಂಡಿದ್ವಲ್ಲ, ಮೊಸರು, ತೆಂಗಿನಕಾಯಿ ಮತ್ತು ಅವಲಕ್ಕಿ ಅಷ್ಟನ್ನು ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪೂನಲ್ಲಿ ಬೇಡ. ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಬೇಗ ತುಂಬ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ನೀಟಾಗಿ ಒಂದೇ ಸೈಡ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಇರಲಿ ಹಸಿಟ್ಟು, ನೀರು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನೀರು ತುಂಬ ಹಾಕಿದ್ರೆ ಇಲ್ಲಿ ನಮಗೆ ಇಡ್ಲಿ ಎದ್ದೊಳೋದಿಲ್ಲ ಫ್ರೆಂಡ್ಸ್, ಹರಡಿಬಿಡುತ್ತೆ ಇಡ್ಲಿ ಹಾಕಿದಾಗ. ನೀರಿಲ್ಲದೆ ಸ್ವಲ್ಪ ಗಟ್ಟಿ ಇದ್ದರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಟಿದ್ದೀವಲ್ಲ, ಈಗ ನಾವು ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ನಾವು ಏನು ಮೇಲೆ ಕೊಬ್ಬರಿ ತಗೊಂಡಿದ್ವಲ್ಲ ತುರಿದ್ಬಿಟ್ಟು, ಕೆಳಗಡೆ ಇರೋ ಪಾರ್ಟ್ ಇನ್ನು ಅರ್ಧ ಚಪ್ಪು ತಗೊಂಡಿದ್ದೀವಿ. ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ಹುಣಸೆ ಹಣ್ಣು. ಹುಣಸೆ ಹಣ್ಣು ನೋಡಿ ಹಾಕ್ಕೊಳ್ಳಿ, ತುಂಬ ಬೇಡ. ಎಲ್ಲ ಇಲ್ಲಿ ಹಸಿ ಚಟ್ನಿ ಮಾಡ್ತಾಯಿದ್ದೀನಿ ನಾನು, ಯಾವುದೇ ಒಂದು ಐಟಮ್ ಇಲ್ಲಿ ರುಬ್ಕೊಂಡಿಲ್ಲ ಚಟ್ನಿಗೆ. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಳ್ಳಿ. ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಇದು ಸ್ವಲ್ಪ ಕೆಂಪಗಾದ ಮೇಲೆ ಇಲ್ಲಿ ನಾವು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ ಮತ್ತು ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಒಗ್ಗರಣೆ ರೆಡಿ ಆದಮೇಲೆ ನಾವಿಲ್ಲಿ ಚಟ್ನಿ ಮೇಲೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಚಟ್ನಿಗೆ ಒಗ್ಗರಣೆ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ತೆಂಗಿನಕಾಯಿ ಇಡ್ಲಿಗೆ ತೆಂಗಿನಕಾಯಿ ಚಟ್ನಿ ಫ್ಲೇವರು ಕಾಂಬಿನೇಷನು ಸೂಪರಾಗಿದೆ. ನೀವು ಒಂದು ಸತಿ ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ, ಈಗ ನಾವು ಇಡ್ಲಿ ಹಸಿಟ್ಟು ಏನೆಲ್ಲ ರೆಡಿ ಮಾಡಿಟ್ಟಿದ್ವಲ್ಲ, ಇದನ್ನು ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಟೈಮಲ್ಲಿ ನೀವು ಸ್ಟವ್ ಮೇಲೆ ಇಡ್ಲಿ ಪಾತ್ರೆ ಇಟ್ಬಿಟ್ಟು ನೀರು ಹಾಕಿ ಮುಚ್ಚಳ ಹಾಕಿಬಿಟ್ಟಿಡಿ. ಅದು ಚೆನ್ನಾಗಿ ಕುದಿಯೋಕ್ಕೆ ಬರಲಿ. ಕುದಿಯೋಕ್ಕೆ ಬಂದಮೇಲೆ ಮಾತ್ರ ಈ ಪ್ಲೇಟ್ನ ಇಟ್ಕೊಳ್ಳಿ. ಈಗ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ತುಂಬ ಫುಲ್ಲಾಗಿ ತುಂಬಿಸ್ಬೇಡಿ ಫ್ರೆಂಡ್ಸ್, ನೋಡಿಕೊಂಡು ಒಂದು ಮುಕ್ಕಾಲು ಮುಕ್ಕಾಲು ಭಾಗ ಅಷ್ಟು ಹಾಕಿ. ನಾನಿಲ್ಲಿ ಅರ್ಧಕ್ಕಿಂತ ಒಂಚೂರು ಹೆಚ್ಚು ಕಡಿಮೆ ಹಾಕ್ತಿದ್ದೀನಿ, ತುಂಬ ಹಾಕೋಕ್ಕೆ ಹೋಗ್ತಾ ಇಲ್ಲ. ಅದು ಗಟ್ಟಿ ಇರೋದ್ರಿಂದ ಆ ಥರ ಕಾಣಿಸ್ತಾ ಇದೆ. ನೀರು ಬಾಯಿಲ್ಗೆ ಇಟ್ಕೊಬಿಡೋಣ. ನೀರು ಚೆನ್ನಾಗಿ ಕುದಿಬೇಕಾದ್ರೆ ಮಾತ್ರ ಈ ಪ್ಲೇಟ್ನ ಅದರೊಳಗಡೆ ಇಟ್ಕೊಳ್ಳೋಣ. ಆ ಟೈಮಲ್ಲಿ ಇಡ್ಲಿ ತುಂಬ ಚೆನ್ನಾಗಿ ಎದ್ದೊಳುತ್ತೆ. ಮತ್ತು ನೋಡಿ, ಇಡ್ಲಿ ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಪ್ಲೇಟ್ಸ್ನ ಇದರೊಳಗಡೆಗೆ ಇಟ್ಕೊಳ್ಳೋಣ. ಇದನ್ನು ನೀವು ಕರೆಕ್ಟಾಗಿ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ. ನಾವು ಮಾಮೂಲಿ ಅಕ್ಕಿಯಲ್ಲಿ ಮಾಡಿದಾಗ ಹತ್ತರಿಂದ ಹನ್ನೆರಡು ನಿಮಿಷ ಇಡ್ತೀವಲ್ಲ, ಇದು ಕಾಯಿ ಹಾಕಿರೋದ್ರಿಂದ ಇದನ್ನು ಒಂದು ಹದಿನೈದು ನಿಮಿಷದ ಟೈಮಾಗಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಫ್ರೆಂಡ್ಸ್, ನಿಮಗೆ ನಮ್ಮ ರೆಸಿಪೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟಲ್ಲಿ ಹಾಕಿ ನಿಮಗೆ ಹೇಗೆ ಬಂತು ಇಡ್ಲಿ ಅಂತ ಹೇಳಿ. ನೋಡಿ, ಹದಿನೈದು ನಿಮಿಷ ಆಗಿದೆ. ಇವಾಗ ಇಡ್ಲಿ ತೆಗಿಯೋಣ. ಎಷ್ಟೊಂದು ಸಾಫ್ಟಾಗಿ ವೈಟಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿದೆ friends. Thank you so much.